ಮುಖ್ಯವಾಗಿ ಗಮನಿಸಬೇಕಾಗಿದ್ದು ವಿಜೇಂದ್ರ ಅವರೇ, ನೀವು ಹೇಳ್ತಿದ್ರಲ್ಲ ಕೋರ್ಟಿಗೆ, ಸುಪ್ರೀಂ ಕೋರ್ಟಿಗೆ ಹೋಗೋ ಅವಶ್ಯಕತೆನೇ ಇಲ್ಲ. ಇದರಲ್ಲಿ ಬಹಳ ಕ್ಲಿಯರ್ ಆಗಿ ಹೇಳಿದ್ದಾರೆ, ಒಂದು ವೇಳೆ CBI ನಮಗೆ ರೆಕಮೆಂಡ್ ಮಾಡಿದರೆ, ಶಿಫಾರಸು ಮಾಡಿದರೆ, ಯಾಕಂತ ಹೇಳಿದ್ರೆ ತನಿಖೆ ಆಗಿರುವುದೇ CBI, ಅಂದ್ರೆ ಅಂತಿಮ ವರದಿ, ಸೌಜನ್ಯ ಪ್ರಕರಣದ ಅಂತಿಮ ವರದಿ ಕೊಟ್ಟಿದ್ದೇ CBI ಆಗಿರುವುದರಿಂದ ಒಂದು ವೇಳೆ CBI ನಮಗೆ ಶಿಫಾರಸು ಮಾಡಿದರೆ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳುತ್ತೇವೆ. ನಾಳೆನೇ ಒಂದು ಫ್ಲೈಟ್ ಮಾಡ್ಕೊಂಡು ಹೋಗಿ ಅಮಿತ್ ಶಾ ಅವ್ರಿಗೆ ಭೇಟಿಯಾಗಿ ಹೀಗೆ ಕಳಿಸಿದ್ದಾರೆ. ಯಾಕಂದ್ರೆ ಇವನು ಮುಚ್ಚಿಟ್ಕೊಂಡಿದ್ದಾರೆ ಇದನ್ನ. CBIಗೆ ಇನ್ನೂ ಕರೆಸ್ಪಾಂಡೆನ್ಸೇ ಆಗಿಲ್ಲ, ಕರೆಸ್ಪಾಂಡೆನ್ಸ್ ಮಾಡ್ಬೇಕಲ್ಲ. CBI ಹೇಳಿದ್ರೆ ನಾವು ಮಾಡ್ತೀವಿ ಅಂತ ಹೇಳಿದ ಮೇಲೆ CBI ಅವ್ರು ಕಳಿಸ್ಬೇಕಲ್ವಾ? CBI ಕಳಿಸೂ ಇಲ್ಲ, ಸಂತ್ರಸ್ತ ಕುಟುಂಬಕ್ಕೂ ಕೂಡ ಇದರ ಕಾಪಿಯನ್ನ ತಗೊಂಡಿಲ್ಲ. ಅಕ್ವಿಟಲ್ ಕಾಪಿಯನ್ನ MR Balakrishna ಅವರು ತಗೊಂಡಿದ್ದು, RTIನಲ್ಲಿ ಹಾಕಿ ತಗೊಂಡಿದ್ದು. ಕುಟುಂಬಕ್ಕೂ ಗೊತ್ತಿಲ್ಲ, ಸಂತ್ರಸ್ತೆ ಕುಟುಂಬಕ್ಕೆ ಗೊತ್ತಿಲ್ಲ, CBI ಗೊತ್ತಿಲ್ಲ. ಹ್ಯಾಂಗೆ ಕ್ರಮ ಕೈಗೊಳ್ಳುತ್ತೆ ರಾಜ್ಯ ಸರ್ಕಾರ? ಸಿದ್ದರಾಮಯ್ಯನವ್ರ ಜೊತೆಗೆ ಹೋಗಿ ಮಾತಾಡಿ. ಮೊದಲು ಅಮಿತ್ ಶಾ ಅವ್ರ ಹತ್ರ ಹೋಗಿ, ಯಾಕಂದ್ರೆ ಅವರೇ he's the minister, ಅವ್ರ ಹತ್ರ ಹೋಗಿ CBIಗೆ ರಾಜ್ಯ ಸರ್ಕಾರ ಅಕ್ವಿಟಲ್ ಕಮಿಟಿ ಮಾಡಿದೆ, ದಯವಿಟ್ಟು ಶಿಫಾರಸು ಮಾಡಿಸಿ ತಪ್ಪಿತಸ್ಥ ಅಧಿಕಾರಿಗಳು ಅವಾಗ ಸಿಕ್ಕಿ ಬೀಳ್ತಾರೆ. ಒಬ್ಬೊಬ್ಬ ಅಧಿಕಾರಿಗಳು, ಯೋಗೀಶ, ಭಾಸ್ಕರ್ ರೈ, ಎಲ್ಲರೂ, ಈ ಮೆಡಿಕಲ್ ಆಫೀಸರ್ಸು ಎಲ್ಲರೂ ಬಾಯಿ ಬಿಡ್ತಾರೆ. SITಗೆ ಅಟ್ಯಾಚ್ ಮಾಡಿ, ಅದನ್ನ SITಗೆ ಅಟ್ಯಾಚ್ ಮಾಡಿಸಿ, ಬಾಯಿ ಬಿಟ್ಟೇ ಬಿಡ್ತಾರೆ. ಮಾನ್ಯ ವಿಜಯೇಂದ್ರ ಅವರೇ, ದಯವಿಟ್ಟು ಮಾಡಿ, ನಿಮ್ಮ ಕೈ ಮುಗಿದು ಕೇಳ್ಕೊತಾರೆ. ಈಗ ಷಡ್ಯಂತ್ರದ ಹತ್ರ ಬರ್ತೀನಿ. ಷಡ್ಯಂತ್ರ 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 ಅನ್ನೋದೇ ಒಂದು ದೊಡ್ಡ ಷಡ್ಯಂತ್ರ, ಅದು ಗೊತ್ತಿರಲಿ. ಬುರುಡೆ ತಂದ್ರು ಅಂತ ಹೇಳ್ತಾರಲ್ಲ, ಅದನ್ನ ನೀವು ವಿಜೇಂದ್ರ ಅವರು ಹೆಂಗೆ ಕೇಳಿದ್ರಿ? ನೀವು ಹೆಂಗೆ ಒಪ್ಕೊಂಡ್ರಿ ಅದನ್ನ? ಆ ಥೇರಿ, ಆ ಪ್ರೊಪಗಂಡ? ಬುರುಡೆ ಕಿರಾಣಿ ಅಂಗಡಿಯಲ್ಲಿ ಸಿಗ್ತದ, ತೆಂಗಿನ ಮರದಲ್ಲಿ ಇರ್ತದ? ಆ ಬುರುಡೆ ಕೊಟ್ಟವನಿಗೆ ಗೊತ್ತಾಗಲ್ವಾ? ಕಾಮನ್ ಸೆನ್ಸ್ ಇರಲ್ವಾ? ನಾಳೆ ಏನಾದ್ರೂ ಕೊಟ್ರೆ ಯಾವುದೋ ಒಂದು ಲ್ಯಾಬ್ ಇಂತ್ರ, ಅದು ಲ್ಯಾಬ್ ಇಂತ್ರ, ಲ್ಯಾಬ್ನವನೇನು ಹುಚ್ಚರು ಲ್ಯಾಬ್ ಮಾಡಿರಲ್ಲ. ಒಂದು ವೇಳೆ ಆ ಥರ ಏನಾದ್ರೂ ಷಡ್ಯಂತ್ರ ಮಾಡಿ, ನಾನು ಮಹೇಶ್ ಶೆಟ್ರು ಜಯಂತರು ಏನೋ ಎಲ್ಲಿಂತ್ರನೋ ಲ್ಯಾಬಿಂತ್ರ ತಗೊಂಡು ಬಂದು, ಇವನು ತಮಿಳುನಾಡಿನಲ್ಲಿದ್ದಂತೆ ಅಲ್ಲಿ ಹೋಗಿ ನಾವು ಅವನಿಗೆ ಕೊಟ್ಟು, ಇನ್ಯಾರೋ ಕಮ್ಯುನಿಸ್ಟು, ಇನ್ಯಾರೋ MPಗಳಿಗೆ ಹೋಗಿ, how can you believe Vijayendra ಅವರು ಇದನ್ನೆಲ್ಲ? ಫೇಕ್ ಥಿಯರಿನ, ಫೇಕ್ ಫಾಲ್ಸ್ ಪ್ರಪಗಂಡನ ಹೆಂಗೆ ನೀವು ನಂಬ್ತೀರಾ? ನಮ್ಮನ್ನೇನು ಹುಚ್ಚರಂತ ತಿಳ್ಕೊಂಡಿದ್ದೀರಾ? ನಾಳೆ ನಮಗೂ ಕೂಡ ಖಂಡಿತ ಗೊತ್ತಿತ್ತು ಇದು SIT ತನಿಖೆನೇ ಆಗತ್ತೆ, ಅಥವಾ CBI ಆಗ್ಬೋದು, ಇನ್ಯಾವುದಾದ್ರು ಆಗ್ಬೋದು. ಸುಳ್ಳು ನಾವು ಮಾತಾಡಿದರೆ ಸಿಕ್ಕಾಕೊಳ್ತೀವಿ ಅಂತ ಅರಿವು ನಮಗಿರಲ್ವಾ? ಅಥವಾ ಅವ್ನು ಯಾವುದೋ ಲ್ಯಾಬಿನವನಿಗೆ ಬುದ್ಧಿ ಇರಲ್ವಾ? ಈ ಸುಳ್ಳುಗಳನ್ನ ಹೇಗೆ ನಂಬಿದ್ರಿ ಸ್ವಾಮಿ ನೀವು?
ಸ್ಟಡಿ ಮಾಡ್ಬೇಕಲ್ವಾ? ಏನು ಸ್ಟಡಿ ಮಾಡದೆ, ಏನು ಯೋಚನೆ ಮಾಡ್ದೇನೆ, ಎಳ್ಳು ಕಾಳಷ್ಟು ಕೂಡ ಈ ಏನು ಬುರುಡೆ ಥೇರಿ ಹೇಳ್ತಾ ಇದ್ರಲ್ಲ, ಯಾರೋ ತಂದ್ಕೊಟ್ರು ಷಡ್ಯಂತ್ರ, ಎಳ್ಳು ಕಾಳಷ್ಟು ಕೂಡ ಷಡ್ಯಂತ್ರ ಅನ್ನುವಂಥ ಆರೋಪದಲ್ಲಿ ಸತ್ಯಾಂಶ ಇಲ್ಲ. ಷಡ್ಯಂತ್ರ ಅನ್ನೋದೇ ಒಂದು ಷಡ್ಯಂತ್ರ. ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡೋದಕ್ಕೆ, ಪ್ರಭಾವಿ ಕುಟುಂಬವನ್ನ ರಕ್ಷಣೆ ಮಾಡೋದಕ್ಕೆ ಈ ಒಂದು ಷಡ್ಯಂತ್ರವನ್ನ ಕೆಲವು ಟಿವಿ ಚಾನೆಲ್ಗಳ ಮುಖಾಂತರ, ಕೆಲವು ನಕಲಿ ಪತ್ರಕರ್ತರ ಮುಖಾಂತರ ಹಬ್ಬಿಸ್ತಾ ಇದ್ದಾರೆ. ಆ ನಂತರ ಇದನ್ನು ಮಾಡಿ ಈ ಷಡ್ಯಂತ್ರ, ಈ ಬುರುಡೆ ಥೇರಿ ಹೇಳಿದವರು ಇದೇ ಥರ್ಡ್ ಕ್ಲಾಸ್ ಲೋಫರ್ ಇವನು ರಾಕೇಶ್ ಶೆಟ್ಟಿ ನಿಮ್ಮ ವಿರುದ್ಧನೇ ಮಾತಾಡಿದ್ನಲ್ರಿ ವಿಜೇಂದ್ರ ಅವರೇ, ನಿಮ್ಮನ್ನೇ ಬ್ಲಾಕ್ ಮೇಲ್ ಮಾಡಕ್ ಹೊಂಟಿದ್ನಲ್ರಿ, ನೀವು ಅವನು ಹೇಗೆ ನಂಬಿದ್ರಿ ವಿಜೇಂದ್ರ ಅವರೇ? ಅವಾಗ ನಾವು ನಿಮ್ಮ ಬಗ್ಗೆ ಅನುಕಂಪ ನಿಮ್ಮ ಮೇಲೆ ಮಾಡಿದ್ದಕ್ಕೆ ನಮ್ಗೆ ಬಹಳ ಸಿಟ್ಟು ಬಂದಿತ್ತು. ಅವನು ಹೇಳಿದ ಮಾತನ್ನ ನಂಬಿ ನೀವು ಇವನ್ನೆಲ್ಲ ಮಾಡ್ಕೊಂಡು ಕೂತಿದ್ರಲ್ರಿ. ಇನ್ನೊಬ್ಬ ನಾವು ಅಜಿತ್ ಜೈನ್ ಫಾರಿನ್ಗೆ ಹೋಗಿ, ವಿದೇಶಕ್ಕೆ ಅಮೇರಿಕಾಕ್ಕೆ ಹೋಗಿ ಸ್ಟಡಿ ಇನ್ವೆಸ್ಟಿಗೇಷನ್ ಮಾಡಿದ್ನಂತೆ. ಅವನ ತಲೆಯಲ್ಲಿ ಸಗಣಿ ತುಂಬಿಕೊಂಡಿದ್ದಾನೆ ಅವನು ಅಜಿತ್ ಜೈನ್. ಅಂಥವ್ರದೆಲ್ಲ ಸುಳ್ಳು ಜೊಳ್ಳು, ಷಡ್ಯಂತ್ರ ಅದು ಇದು ಅಂತ ಕೇಳ್ಕೊಂಡು ಒದ್ದಕ ಬಂದ್ಬಿಟ್ರಲ್ಲ, ಚಲೋ ಧರ್ಮಸ್ಥಳ ಚಲೋ ಅಂತ ನೇತೃತ್ವದಲ್ಲಿ ಅಂತ ಹೇಳಿ. ರಹಸ್ಯ ಹೇಳ್ತೇನೆ ಕೇಳಿ, ಷಡ್ಯಂತ್ರದ ರಹಸ್ಯ. ಷಡ್ಯಂತ್ರ ನಿಮ್ಮ ವಿರುದ್ಧ ಮಾಡ್ತಾ ಇದ್ದಾರೆ. ನಿಮ್ಮ ಮೇಲೆ ಒಂದು ಕನ್ಸರ್ನ್ ಇಟ್ಕೊಂಡು ಹೇಳ್ತಾ ಇದ್ದೀನಿ. ನಿಮ್ಮನ್ನ ಖೆಡ್ಡಕ್ಕೆ ತಳ್ತಾ ಇದ್ದಾರೆ ಇದೇ R Ashok, DK Shivakumar and S and S Santosh and Surana party ಕಚೇರಿಯಲ್ಲಿ ಇದ್ದಂತ ನಿಮ್ಮನ್ನ ಖೆಡ್ಡಕ್ಕೆ ತಳ್ತಾ ಇದ್ದಾರೆ, ತಳ್ಳಿದ್ದಾರೆ ವಿಜೇಂದ್ರ ಅವರೇ.